Social Democratic Party of India ಕಳೆದ ಹತ್ತನೇ ತಾರೀಕಿನಂದು ಬೆಳಗಾವಿನಿಂದ ಹೊರ- ಉಡುಪಿಯಿಂದ ಹೊರಟಂತಹ ಚಲೋ Belagavi Ambedkar ಜಾಥೆ ಏನಿದೆ, ಹದಿನೇಳನೇ ದಿನ ದಿನದಂದು ಹದಿನೇಳನೇ ತಾರೀಕಿನಂದು ಇವತ್ತು ಬೆಳಗಾವಿಯ ಸುವರ್ಣಸೌಧದ ಮುಂದೆ ತಲುಪಿದೆ.
ಅದೇ ಸಂದರ್ಭದಲ್ಲಿ ಇನ್ನೊಂದು ಬಿಲ್ ಪೆಂಡಿಂಗ್ ಇರ್ತದೆ. ಯಾವ ಬಿಲ್ಲು ಅಂದ್ರೆ S C S ಟಿಗಳ employees promotion bill, reservation promotion bill, S C S T reservation and promotion bill ಏನ್ ಮಾಡ್ತಾರೆ ಪಾರ್ಲಿಮೆಂಟ್ ಅಲ್ಲಿ ಪೆಂಡಿಂಗ್.
ಸರ್ಕಾರಗಳ ಕುತಂತ್ರಗಳನ್ನ, ಅಡೆತಡೆಗಳನ್ನ ಎಲ್ಲವನ್ನ ಮೆಟ್ಟಿ ನಿಂತುಕೊಂಡು ನಾವು ಈ ರಾಜ್ಯದ ಹಲವು ಜಿಲ್ಲೆಗಳ, ಗ್ರಾಮಗಳ, ಹಳ್ಳಿಗಳ ಜನತೆಯೊಂದಿಗೆ ಜಾಗೃತಿ ಮೂಡಿಸಿಕೊಂಡು ನಮ್ಮ ಬೇಡಿಕೆಯ ಕುರಿತು ಹೇಳಿಕೊಂಡು ನಾವು ಬೆಳಗಾವಿಗೆ ತಲುಪಿದ್ದೇವೆ.
ರಾಜಕೀಯ ಒಂದು ಬದ್ಧತೆ, ನಮ್ಮ ಸಮುದಾಯಗಳ ಬಗ್ಗೆ ಕಾಳಜಿ. ಆಗ ಏನಾಗ್ತಾರೆ, ಆಯ್ತು, ನಾನು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ನಿಮ್ಮ ಬೆಂಬಲ ಕೊಡ್ತೀನಿ, S C S T reservation promotion ನಿಮ್ಮ ಸಪೋರ್ಟ್ ಕೊಡಿ ಅಂತ ಕೇಳ್ತಾರೆ.
ನಾವು ಈ ತಲುಪುವಾಗ ಇಲ್ಲಿನ ಜನರೊಡನೆ, ಇಲ್ಲಿನ ಜನಸಾಮಾನ್ಯರೊಡನೆ ಮಾತುಕತೆ ನಡೆಸಿದ್ದೆವು, ಚರ್ಚೆ ನಡೆಸಿದೆವು, ನಮ್ಮ ಸಂದೇಶಗಳನ್ನು ನೀಡಿದೆವು, ನಮ್ಮ ಬೇಡಿಕೆಗಳ ಕುರಿತು ಮನವರಿಕೆಗಳನ್ನ ಮಾಡಿದೆವು.
ಪೊಲಿಟಿಕಲ್ ಬಾರ್ಗೈನಿಂಗ್ ಅಂತ ಏನಂತಾರೆ, ಪೊಲಿಟಿಕಲ್ ಬಾರ್ಗೈನಿಂಗ್. ಆ ಪೊಲಿಟಿಕಲ್ ಬಾರ್ಗೈನ್ ಮಾಡ್ತಾರೆ, ಎರಡೂ ಬಿಲ್ ಪಾಸ್ ಆಗ್ತದೆ. ಆ ಕಾರಣಕ್ಕೆ ಈ ದೇಶದ ಲಕ್ಷಾಂತರ ನಮ್ಮ ದಲಿತ ಬಂಧುಗಳೇನು ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ, ಅವರನ್ನ ಎಂಪ್ಲಾಯ್ ಇರ್ತಾರೆ, ಅದು ಎಲ್ಲೂ ಕೊಡಲ್ಲ.
ಜೊತೆಗೆ ಮಾಧ್ಯಮಗಳ ಮೂಲಕ ಸರ್ಕಾರಕ್ಕೂ ಕೂಡ ಇದರ ಬಿಸಿಯನ್ನ ಮುಟ್ಟಿಸುವಂತ ಪ್ರಯತ್ನವನ್ನ ಮಾಡಿದ್ದೇವೆ. ಆದ್ರೆ ಕಳೆದ ವರ್ಷವೂ ಕೂಡ ಇದೇ ಬೇಡಿಕೆಗಳೊಂದಿಗೆ ನಾವು ಏನಿಲ್ಲಿಗೆ ಬಂದಿದ್ದೆವು. ಒಳ ಮೀಸಲಾತಿಯನ್ನು ಜಾರಿಗೆಗೊಳಿಸಬೇಕು, ಟು ಬಿ ಮೀಸಲಾತಿಯನ್ನು ಮರುಸ್ಥಾಪಿಸಿ ಶೇಕಡ ಎಂಟಕ್ಕೆ ಏರಿಸಬೇಕು, ಕಾಂತರಾಜ ಆಯೋಗದ ವರದಿಯನ್ನ ಜಾರಿ ಆ, ಬಿಡುಗಡೆಗೊಳಿಸಿ ಬಹಿರಂಗಗೊಳಿಸಬೇಕು, ಅದೇ ರೀತಿಯಲ್ಲಿ ವಕ್ಫ್ ಆಸ್ತಿಗಳ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ.
ನಿರಂತರವಾಗಿ ಪರ್ಮನೆಂಟ್. ಅರ್ಥ ಆಯ್ತಾ ನಿಮ್ಗೆ? ಈ ಬದ್ಧತೆ ಸಮುದಾಯಕ್ಕೆ ಎಂ ಎಲ್ ಎ ಅದು ತಿಳುವಳಿಕೆ ಬೇಕು, ಆ ಬದ್ಧತೆ ಬೇಕು.
ಸಿದ್ದರಾಮಯ್ಯರವರೇ, ನಿಮ್ಮ ಸರ್ಕಾರ ಮುಸಲ್ಮಾನರಿಗೆ ಮಾತು ಕೊಟ್ಟಿದ್ದು, ಭಾಷಣ ಬಿಗಿದಿದ್ದು ಚುನಾವಣೆಗೆ ಮುಂಚೆ ನಿಮ್ಮ ಎಲ್ಲಾ ವಿಚಾರಗಳನ್ನ ನಾವು ಮಾಡಿಕೊಡ್ತೇವೆ, ಟು ಬಿ ಮೀಸಲಾತಿಯನ್ನು ಮಾಡಿಕೊಡ್ತೇವೆ, ದಲಿತರ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತೇವೆ ಅಂತ ಹೇಳಿ.
ಎಷ್ಟೋ ಎಂ ಎಲ್ ಎ ಪಿ ಅಂತ ಅಂದ್ರೆ ಏನಂತಾರೆ ನೋಡಿ, ಹೇಳ್ತಿದ್ರು ಯು ಎ ಪಿ ಅಂದ್ರೆ ನಮ್ಗೆ ನಾವು ಯು ಎ ಪಿ ಬಗ್ಗೆ ಮಾತಾಡಕ್ ಹೋದಾಗ ಅವ್ರು ಕೇಳಿ ಯಾವ ಯು ಎ ಪಿ ಎ ಕಥೋ ಇಂಥವ್ರನ್ನೆಲ್ಲ ಇಂಥವ್ರನ್ನೆಲ್ಲ ಕಳಿಸ್ಕೊಂಡು ನಾವು ನಮ್ಮ ಜನಾಂಗ ಉದ್ಧಾರ ಆಗ್ಬೇಕು.
ತಾವುಗಳ ಅಧಿಕಾರಕ್ಕೆ ಬಂದು ಒಂದು ವರ್ಷ ಎಂಟು ತಿಂಗಳಾದ್ರೂ ಕೂಡ, ಹದಿನೆಂಟು ತಿಂಗಳಾದ್ರೂ ಕೂಡ ಇದುವರೆಗೆ ನಿಮ್ಗೆ ಜನರ ಬೇಡಿಕೆಗಳನ್ನ, ಜನರಿಗೆ ಕೊಟ್ಟ ಮಾತನ್ನ ನಿಮ್ಗೆ ಉಳಿಸಲಿಕ್ಕೆ ಸಾಧ್ಯವಾಗಲಿಲ್ಲ.
ಹಾಗಾಗಿ ಇವತ್ತು ಕ್ರಾಂತಿ
ಈ ಈ ಅಧಿವೇಶನವೇನಿದೆ ಇದು ಅಂತ್ಯಗೊಳ್ಳುವ ಮುಂಚಿತವಾಗಿ ಜನರಿಗೆ ಕೊಟ್ಟಂತ ಮಾತನ್ನ ನೀವು ಉಳಿಸುವಂತಹ, ನೀವು ಯಾವಾಗಲೂ ಹೇಳ್ತೀರಿ ಕೊಟ್ಟ ಮಾತನ್ನು ಉಳಿಸಿದ್ದೇವೆ, ಕೊಟ್ಟ ಮಾತನ್ನು ಉಳಿಸಿದ ಸರ್ಕಾರ ಅಂತ ಹೇಳಿ ನೀವು ದೊಡ್ಡ ದೊಡ್ಡ ಬಂಟಿಕ್ಸ್ಗಳು, ದೊಡ್ಡ ದೊಡ್ಡ ಬ್ಯಾನರ್ಗಳನ್ನ ಸರ್ಕಾರಿ ಬಸ್ಸುಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಗಳನ್ನ ಹಾಕ್ತಾ ಇದ್ದೀರಿ.
ಮುಂದೆ ಈ ನಮ್ಮ ಏನು ಬೇಡಿಕೆಗಳಿದೆ, ಈ ಬೇಡಿಕೆಗಳನ್ನ ಮುಂದೆ ಈ ಆಗ್ರಹಗಳನ್ನ ಜನಾಗ್ರಹಗಳನ್ನ ಈಡೇರಿಸಬೇಕು. ಈಡೇರಿಸದೆ ಹೋದ್ರೆ ಈ ಸಮುದಾಯ ಸುಮ್ಮನೆ ಕೂರಲ್ಲ,
ನಿಮಗೆ ನಿಮಗೆ ಈ ಜನರ ಮೇಲೆ ಓಟ್ ಹಾಕಿ ನಿಮ್ಮನ್ನ ಅಧಿಕಾರಕ್ಕೆ ತಂದಂತ ಜನರ ಮೇಲೆ ಋಣ ತೀರಿಸಬೇಕಂತ ಇದ್ರೆ, ಈ ಮುಸಲ್ಮಾನರ ಮೇಲೆ, ಈ ದಲಿತರ ಮೇಲೆ ನಿಜವಾದ ಕಾಳಜಿ ಇದ್ರೆ, ನೀವು ನೈಜವಾದಂತ ಅಹಿಂದ ನಾಯಕ, ನಾನು ಮುಖವಾಡ ಧರಿಸಿದ್ದಲ್ಲ, ನಾನು ಸುಳ್ಳು ಭಾಷಣಗಾರರಲ್ಲ, ನನಗೂ ಯತ್ನಾಳಿಗೂ ಸಿಟ್ಟಿ ಸಿ ಟಿ ರವಿಗೂ ಆ ಸೂಳು ಬೆಲೆಗೂ ನೀವು ಆ ಒಂದ್- ಒಂದೇ ಅಂತ ಅನ್ಕೊಳ್ಬೇಡಿ, ನಾನು ಸತ್ಯವನ್ನ ಮಾತಾಡುವವ, ನಾನು ಜನಪರ ಇರುವವನು ಅಂತೇಳಿ ಸಾಬೀತುಪಡಿಸ್ತೀರಿ ಅಂತ ಹೇಳಿದ್ರೆ, ನೀವು ನಮ್ಮ ಈ ಬೇಡಿಕೆ ಏನಿದೆ, ಚುನಾವಣೆ ಮುಂಚೆ ನಿಮ್ಮ ಪ್ರಣಾಳಿಕೆಗಳಲ್ಲಿ, ಚುನಾವಣಾ ಭಾಷಣಗಳಲ್ಲಿ ನೀವು ಜನರಿಗೆ ಕೊಟ್ಟಂತಹ ಭರವಸೆ ಏನಿದೆ ಅದನ್ನ ಈಡೇರಿಸಿ ತೋರಿಸಿ, ಜನಗಳಿಗೆ ಅದನ್ನ ನೀವು ಕೈಗೆಟುಕುವಂತೆ ಮಾಡಿ, ನಿಮ್ಗೆ ತಾಕತ್ತಿದ್ರೆ ಟು ಬಿ ಮೀಸಲಾತಿಯನ್ನ ಮರುಸ್ಥಾಪಿಸಿ ನೀವು ಶೇಕಡ ಎಂಟಕ್ಕೆ ಏರಿಸಿ, ಜನ ನಿಮ್ಮೊಂದಿಗಿರ್ತಾರೆ.
ಅಹಿಂದ ವರ್ಗದವರು ಸುಮ್ಮನೆ ಕೂರಲ್ಲ, ದಲಿತ ಸಮುದಾಯ ಸುಮ್ಮನೆ ಕೂರಲ್ಲ. ಬಹಳ ಸ್ಪಷ್ಟವಾಗಿ ಕೊನೆಯ ಮಾತನ್ನ ಹೇಳಿ ನಾಗರಿಕರ ಮುಗಿಸ್ತೇನೆ. ಬಹಳ ವಿನಯದಿಂದ ನಾನು ಹೇಳ್ತೇನೆ, ಕಾಂಗ್ರೆಸ್ ಪಕ್ಷ ಆತ್ಮವಿಮರ್ಶನೆ ಮಾಡ್ಕೊಳ್ಬೇಕು. ನೀವು ಆತ್ಮವಿಮರ್ಶನೆ ಮಾಡ್ಕೊಳ್ಬೇಕು. ಬಹಳ ಸ್ಪಷ್ಟವಾಗಿ ನಿಮ್ಮ ವೋಟ್ ಬ್ಯಾಂಕ್ ಯಾವುದು, ನಿಮಗೆ ವೋಟ್ ಕೊಟ್ಟಂತಹ ಸಮುದಾಯಗಳ ಪರವಾಗಿ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ರೂಪಿಸಿದ್ರೆ ಇನ್ನಷ್ಟು ಪರೋಕ್ಷವಾಗಿ ಅವರು ನಿಮ್ಮ ಬೆಂಬಲಕ್ಕೆ. ಇದನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಗಮನಕ್ಕೆ ಕಾದಿದೆ. ಮುಂದೆ S D P.
ಜೈ ಹಿಂದ್.